ಸಾವಿತ್ರಕ್ಕ ಈಗ ಬಂದ? ಈಗ ಬಂದೆ ಮಗ. ಹ್ಞೂ, ಈಗ ಬಂದೆ ಕನಕ. ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿದ್ದೀನಿ ಕಣವ. ಏನ್ ಇದ್ದಕ್ಕೆ ನಾನು ಫೋನ್ ಮಾಡಿಲ್ಲ, ಹಂಗೆ ಬಂದ್ಬಿಟ್ಟಿದ್ದಿ? ಫೋನ್ ಬೇರೆ ಮಾಡ್ತಾರೆ. ಅದಕ್ಕೆ ಮಾದೇವ ಬರ್ತೀನಿ ಅಂದ್ರೆ ಬರಕಿಲ್ಲ ಅಂತಲ್ಲ. ಸಾವಿತ್ರಕ್ಕ, ಬಂದು 3 ದಿವಸ ಆಗಿಲ್ಲ. ಆಲೇ ನೆನೆ ದಿವಸ ಫೋನ್ ಮಾಡ್ಬಿಟ್ಟು ಬರ್ತೀನಿ ಕೆಲಸ ಮುಗಿದ್ಮೇಲೆ ಅನ್ನ. ನಾನು ಸಿ ಕಾಳಿಗೆ ಚಲ್ಸ್ಬಿಟ್ಟಾರೆ, ಹೋಗೋದು ಇವ್ರು ಆಟ ತಡೆಕಾಯ್ಕಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಇವ್ನಿ. ಏನು ಮಾಡ್ರುವೆ ಹಿಂಗೆ ಹಿಂಗೆ ಆಟ ಮಾಡ್ತಾಳ ಸರಿಯಾಕ ಇವಳು. ಅಯ್ಯೋ ಸುಮ್ಕಿರು, ನಿನ್ ಬಿಡು ಇರಕಿಲ್ಲಕತ್ತಾವಳು. ಏನು ಸಣ್ಣ ಐಕ್ಳು ಆಡ್ತಾವಲ್ಲ ಹಂಗೆ ಆಡ್ತಾಳಲ್ಲಕ್ಕ. ಮಕ್ಳು ಮೊಮ್ಮಕ್ಳು ಕಂಡಿದ್ರು ಹಿಂಗೆ ಆಡಿದ್ರು ಚಂದವಾ. ಅಯ್ಯೋ ಸುಮ್ಕಿರತ್ತಾಗೆ ನಡಿ. ಐಕ್ಳು ಮಕ್ಳೆಲ್ಲವ ದೊಡ್ಡಜ್ಜಿ ದೊಡ್ಡಜ್ಜಿ ಅನ್ಕೊಂಡು ಕನ್ವರ್ಸ್ತಾ ಕುಂತವೆ. ನೀನು ಅವ್ರು ಮಾಡ್ಕೊಳಕ್ ಕಾಣ್ರ, ಅವ್ರು ಮಾಡ್ಕೊತಾರಪ್ಪ. ಸುಮ್ಮನೆ ಕಡ್ದು ಬರ್ದಾನೆ ಬಿಟ್ಟು ಕುಂತಿದ್ಯಲ್ಲಿ ಮಾಡ್ದಕತ್ ಬಿಡ್ನೆ ಮಗ. ಅಯ್ಯೋ ಬಿಡು ಬಿಡು, ಏನ ಕತೆ ಕತೆ ತಗೆ. ಅಲಕನ್ ಮಗ, ನಾನು ಹೇಳೋದು ಆರು ಜನ ಒಂದೇ ಸಮ ಆಗ್ಬಿಟ್ರಲ್ಲೇ, ಒಬ್ರಾರ ಹೆಚ್ಚು ಕಮ್ಮಿ ಇಂದನೆಯ. ಎಲ್ಲ ಏನಾದ್ರು ಬುದ್ಧಿ ಕಲ್ತ್ಕೊಂಡು ನಾನೇ ದಿವಸ ಹಂಗುವೆ ಹೊಲ ಉಳಿಸ್ಬಿಟ್ಟು, ಬಲವಂತದಿಂದ ಹೊಲ ಉಳಿಸ್ಬಿಟ್ಟು ಹೋಸಿ ಕಾಲು ಚೆಲ್ಲಿದ್ರು ನೋಡಪ್ಪ. ಎದ್ದೆಷ್ಟೊತ್ತಿಗೆ ಮಾಮೂಲಿ ಡ್ಯೂಟಿಗೆ ಅನ್ಕೊಂಡು ಹೋದ್ರು. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ್ಮಗ. ಇಲ್ಲ ಇಲ್ಲ, ನಾವು ವ್ಯವಸಾಯ ಮಾಡಕ್ಕಿಲ್ಲ ಅಂತಾರಲ್ಲ, ಇನ್ಯಾಕೆ? ಅದಕ್ಕೆ ವಾರಕ್ಕೆ ವಾರಕ್ಕೆ ಗುತ್ತಿಗೆ ಕೊಟ್ಬಿಟ್ಟು ಈ ಮನೆಯನ್ನು ಯಾರಿಗಾರು ಬಾಡಿಗೆ ಕೊಟ್ಬಿಟ್ಟು ಹೋಗೋದನ್ಕ ಮಾಡ್ಕೊಂಡಿನಿ. ಹೋಲಿ ಬಿಡೋರು, ಅವ್ರ ಪಾಡ್ದವ್ರು ಎಲ್ಲೆಲ್ಲಾರು ಇರಲಿ. ಅಷ್ಟು ಮಾಡಕ ಅಕ್ಕ ನೋಡು, ಅವ್ರಿಗೆ ಇರೋ ಯೋಗ್ಯತೆ ಇಲ್ಲ, ನೀನು ಒಟ್ಟಿಗೆ ಇರಲಿ ಅನ್ಕೊಂಡು ಆಸೆ ಮಾಡಿದೆ ಅಲ್ವಾ? ಒಂದು ಕೆಲಸ ಮಾಡು, ಈ ಮನೆಗೆ ಈಗ ಬಾಡಿಗೆ ಕೊಡ್ತೀವಿ ಅಂದ್ರೂ ಒಂದು 5-6 ಸಾವಿರ ರೂಪಾಯಿ ಗಂಟ್ಲು ಅದೇ ದೊಡ್ಡ ಮನೆ ಅನ್ಕೊಂಡು ಯಾರು ಬರ್ತಾರೆ, ಸರಿಯಾ? ಎಷ್ಟ್ನಾರು ಕೊಡ್ಲಿ, ಕೊಡೋಷ್ಟು ಕೊಡ್ಲಿ ಅಕ್ಕ. ಸುಮ್ಮನೆ ನೀನು ಬಾಡಿಗೆ ಕೊಟ್ಬಿಟ್ಟು ಆ ಹೊಲಗಳ ವಾರ ಗುತ್ತಿಗೆ ಕೊಟ್ಬಿಟ್ಟು ನಡಿ ಊರಿಗೆ ನಡಿ, ಬಾವನ ಕರ್ಕೊಂಡು. ಇದ್ದರು ಅಳಗವ್ರೆ ಕಣವ, ಮನ್ಗವ್ರೆ. ಹಾಂ, ಏನಕ್ಕ ಮನ್ಗಿದರು? ಸರಿ ಕಣ್ಬಿಡು. ಅಯ್ಯೋ ಎಷ್ಟು ಹೇಳೋದು ಮಗ, ಎಷ್ಟು ಹೇಳಿದ್ರು ಅಷ್ಟೇ ಕಣೆ. ಒತ್ಲಂದ್ರೆ ನಾನು ಬರೋಕ್ಕಿಂತ ಮುಂಚೆಗೆ ಒಂದು ಓಡಾಡ್ತಿಲ್ಲ, ಒಂದು ಉಂಬಾಡ್ತಿಲ್ಲ, ಎಲ್ಲ ಅಂಟ್ಕೊಂಡು ಕೂತಿದ್ದ ಮಗ. ಈಗ ಎಲ್ಲ ಹೊತ್ಕಟ್ಟದ ಕೆಲಸ ಮುಗಿಸ್ಬಿಟ್ಟು ಮನೆ ಕಳದೆಯ ಅಷ್ಟೇ ಮಾಡ್ಬಿಡ್ತಾರೆ. ಕಾಲ ನೀಡ್ಕ ಮನೆ ಕತ್ತಿರೋದು ಯಾಕೆ ತಾನೆ? ಇಲ್ಲಿ ವ್ಯವಸಾಯ ಗಿವಸಾಯ ಮಾಡಿದ್ರೆ ಭಾಳ ಕಷ್ಟ ಆಯ್ತದೆ ಅಂದ್ಬಿಟ್ಟು ಅಲ್ಲ ಕನಕ 10 ಗಂಟೆಗೆ ಮನ್ಗಿದರು. ಸರಿ, ಅದರ್ಕ ನಾಲ್ಕು ಆರಾರು ದೇಶದ ಮೇಲೆ 10 ಗಂಟೆಗೆ ಮನೆ ಕಂಡ್ರೆ ಮನೇಲಿ ಬರ್ಬಾರ್ದು ಬರೀ ಕಿಲೋದ್ರ ಸುಮ್ಮನೆ ಸಾಕ ಕೇಳಿ ಕೇಳಿಸ್ಕೊಂಡ್ರೆ ಮನೇಲವ್ರೆ. ಅಯ್ಯಯ್ಯೋ, ಕೇಳಿಸ್ಕೊಳ್ಳಾಕ ಏನಿದ್ರಕ ಇವ್ರಿಗೆ ಎದ್ರಕತ್ತಿದ್ದೆ ನಾನು ಹತ್ತಿನಿಂದನೇ ಇಲ್ಲ, ಈಗ ಎದ್ರಕಂಡನ ಯಾಕೆ ಎದ್ರಕಬೇಕು ಅವ್ರಿಗೆ? ಯಾಕೆ ಯಾರಿಗೇನು ಗಡಗಣ್ಣ ಬುಡ ಬುಡನೆ ಎದ್ರಕೊಳಕಿಲ್ಲ ನಾನು ಇಲ್ಲಿ. ಕೇಳಿಸ್ತಿದ್ದ ಅಡಿಲಿ ಇರ್ಲಿ ಸುಮ್ಕಿರಕ. ಎಷ್ಟು 10 ಗಂಟೆ ಎದ್ದು ಬಂದರು ನೋಡ ಸುಮ್ಕಿರು. ಬೇಡ ಬೇಡ, ಹೇಳ್ಸಕ್ ಹೋಗ್ಬೇಡ, ಬರ್ಲಿ ಸುಮ್ಕಿರು. ಸರಿ, ಆಯ್ತು, ಉಣ್ಣಕ್ಕಿ ಕೊಟ್ಟನ ಊಟವ. ಬೇಡ ಬೇಡ, ಬರ ಊಟ ಮಾಡ್ಕೊ ಬಂದ ಕನಕ. ಎಲ್ಲೋಯ್ತ ಅಣ್ಣ? ಈಗ ತಾನೇ ಇಲ್ಲ ಇದ್ರು ಕಣವ, ಅದೆಲ್ಲ ಹೋದ್ರು. ಅಲ್ಲ ಕನಕ, ಹಿಂಗ್ ಮನೆ ಮನೆ ಕೆಳಗ್ ಬಿಟ್ಟು ನೀನು ಕುಂತಿದ್ಯಾ ಸರಿಯಾ ನೀನು? ಅಲ್ಲ ಕಣೆ, ಇನ್ನು ಎಷ್ಟು ಸತಿ ಹೇಳು? ನಾನು ಕೆಲಸ ಮಾಡಿವಲ್ಲ ನೀವು ಅಂತ ಗಿಂಜಾಡ್ಬೋದಾಗಿತ್ತು. 10 ಗಂಟೆ ಕೆಲಸನೇ ಮುಗಿಸ್ಬಿಟ್ಟು ಸಣ್ಣ ಮಕ್ಳು ಮನೆ ಕಳೋರ್ಗೆ ಇನ್ನೇನು ಮಾಡಂಗಿದ್ದದು, ಕೆಲಸ ಮಾಡಿಲ್ವಾ ಅಂತಾರೆ. ಅಯ್ಯೋ ಸುಮ್ಕಿರತ್ತಾಗಿ ಬೆಪ್ಪದಂಗೆ ಆಗ್ಬಿಡ್ದೆ ಕಣ್ ಸಾವಿತ್ರಕ್ಕ ನನಗಂತೂ. ಬುರುಟಿನ ತಗೆ ಏನಾರು ಮಾಡ್ಕೊಂಡು ಸಾಯ್ಲಿ ಮುಂಡೆವು ಅಂತ ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೊಳ್ದೋದ್ಮೇಲೆ ಭಾಳ ಕಷ್ಟ. ಹಿರಿಕರು ಮಾತಿಗೆ ಬೆಲೆ ಕೊಡಕ್ಕಿಲ್ಲ ಅಂದಮೇಲೆ ನೀ ಏನು ಮಾಡೋಕ್ಕದು? ಅಯ್ಯೋ ಕಾಣೆ ಕಣವ, ಹಿಂಗ ಆದ್ರೆ ಹೆಂಗಕ್ಕ ಮಾಡೋದು ತಾಯಕ? ಅಯ್ಯೋ ಅಪ್ಪ, ಕಷ್ಟ ಕನಕ. ನೀನು ಸುಮ್ಮನೆ ಅವ್ರನ್ನ ಕಳ್ಸು. ಗೇಕಂತಿಲ್ಲಂತೆ ಈಗ ನಿನ್ನ ಮಕ್ಕಳು ಅಲ್ಲಿಂದ ಇಲ್ಲಿ ಗಂಟ ಮೈಸೂರಿಗೆ ಹೋಗೋದು. ಮೈಸೂರಿಗೆ ಅಲ್ವಕ್ಕ? ತಿನ್ನಕ್ಕೆ ಅಲ್ಲಿಂದ ಇಲ್ಲಿ ಬರೋಕೆ ಅದೇ ದುಡ್ಡಲ್ಲಿ ಬಾಡಿಗೆ ಕಟ್ಕೊಂಡು ಅಲ್ಲೇ ಇರ್ತಾರೆ ಇವ್ರು. ಸಣ್ಣ ಮುಟ್ಲು ಮನೆ ಕಳ್ಳಿ ಬಿಡು.
ಬಾಳ ಬುತ್ಕ ಮನೇಲಿ ಹಿಂಗೆ ಮನೆ ಕಂಡಂಗೆ ಮನೆ ಕಂಡ್ರೆ ಮನೇಲಿ ಬರ್ಬಾರ್ದು ದೊಡ್ಡ ಬರೋಕಿಲ್ವಾ? ಮಾಡ್ಬಂಗ್ವ ಬುಡ್ನೆ ತಗಿ. ಇನ್ನೇನು ಮಾದೇವ, ಕೆಂಪಿ, ಸುಬ್ಬ ಎಲ್ಲ ಚೆನ್ನಾಗಿದಾರವ? ಹ್ಞೂ, ಎಲ್ಲ ಚೆನ್ನಾಗವ್ರ ಕನಕ, ಎಲ್ಲ ಚೆನ್ನಾಗವ್ರೆ ಎಲ್ಲವ. ಅವನು ಸುಬ್ಬನುವೆ ಭಾಳ ಬೇಜಾರು ಮಾಡ್ಕೊತಿದ್ದ. ಕುಡ್ಕ ಬಂದ್ಬಿಟ್ಟು ನಮ್ಮ ಅವ್ವ ಇಲ್ವಲ್ಲ, ನಮ್ಮ ಅವ್ವ ಇಲ್ವಲ್ಲ ಅನ್ಕೊಂಡು ಏನು ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ಯಾಕೆ ಕಳಿಸ್ತಾನೆ ನೀನು ಅಂತ ನಾನು ಕೂಡ ಜಗಳ ಬಿದ್ದವನೆ. ನಾನು ಹೋಗಿ ಬಂದ್ನಕ ನಿನಗೆ ನಮ್ಮ ಅವ್ವ ಏನು ನಿನ್ನ ತಲೆ ಮೇಲೆ ಇದ್ಲ, ನಮ್ಮ ಅವ್ವನ ಯಾಕೆ ಕಳಿಸ್ತೆ ಅನ್ಕೊಂಡು ನಾನು ಕೂಡ ಗಿಂಜಾಡ್ತಾ ಕುಂತಾನೆ. ಅಯ್ಯೋ ಹೋಗ ನಾನು ಹಾಟ್ ಕಣ್ಣೆ ಎದ್ದಿ ಅಂದ್ಬಿಟ್ಟು ಬರೋ ತಕೊಂಡೆ. ಆಗ ಹೋದ. ಐಕ್ಳು ಮಕ್ಕಳ್ತಾವೆ ನಾನು ಎಲ್ಲವಕ. ಅಜ್ಜಿ ದೊಡ್ಡಜ್ಜಿ ದೊಡ್ಡಜ್ಜಿ ಅಂತ ಕುಂತವೆ. ನೋಡಿ ಹೋಗ್ಕಾಯ್ತದೆ ತಗೆ. ಸುಮ್ಮನೆ ಏನಾರು ಮಾಡ್ಕೊಂಡು ಸಾಲಿ ಮುಂಡೆವು ನಡಿಯಕ ಸುಮ್ಮನೆ ಹೋಗದ. ಅದು ಸುಮ್ಮನೆ ನಿಮ್ಮ ಬಾ ಒಂದು ಕಣೆ, ನಿಮ್ಮ ಬಾ ಒಂದು ನನಗೆ ವರ್ತ ಸುಮ್ಕಿರು. ಏನು ಒಳ್ಳೆ ಅಚ್ಚುಕಟ್ಟಾಗಿ ಕುಸ್ಕೊ ಉಣ್ಣದ ಮಾಡದ ಅನ್ಕೊಂಡು ಒಂದಂಗಿಲ್ಲ. ಅವ್ರು ಇಕ್ಕಕ್ಕಿಲ್ಲ ಕಣ್ಮಗ, ನಾನು ನೋಡ್ನಿಲ್ವಾ? ಒಂದು ನಾಷ್ಟ ತಂದು ಮಾಡಿದ್ರೆ ಒಂದು ನೀರು ಮಾಡ್ಕಕ್ಕಿಲ್ಲ, ಒಂದು ಕಾಪಿ ಕಾಯಿಸೋದು, ಒಂದು ಗಂಟೆ ಮಾಡೋದು. ಅಯ್ಯೋ ಏನು ಮಾಡಿ ಅತ್ತಗೆ? ನಮ್ಮ ಇವಳು ನಮ್ಮ ಗೌರಿಗಾರೆ ಬುದ್ಧಿ ಬೇಡವಾ? ನಮ್ಮ ಮಾವನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ಈ ಮುಂಡೆ ಮಗನಿಗೆ ನಡಿಯತ್ತಾಗ ಹೋಗೋದ ಅಲ್ಲೇ ಇರೋದ ಅಂದರೆ ಚಂದವ. ಎಲ್ಲ ಹೋಗಿ ಕುತ್ಕೊಂಡ್ರೆ ನಿನ್ಗಾರು ಮಾನ ಮರೋದಿಲ್ಲ. ನೀನಾರು ಹೋಗಿ ಕುತ್ಕತಿಯೇ, ನಾನು ಬಂದು ಕುತ್ಕೊಂಡ್ರೆ ಚಂದವ, ನಾನು ಬರೋಕಿಲ್ಲ ಅಂತಾನೆ. ಎತ್ತಾಗೆ ಅಂತ ಸಾಯನ್ ನಾನು. ಅಯ್ಯೋ ಸುಮ್ಕಿರತ್ತಾಗೆ ಎಲ್ಲ ಕಾಲ ಕಳೆದು ಒಂದು ತುತ್ತು ಉಣ್ಕೊಂಡು ಸುಮ್ಕಿರ್ನೆ. ಇಲ್ಲ ಇಲ್ಲ, ಉಣ್ಬಾರ್ದು ಉಣ್ಕೊತಿತ್ತಿಲ್ಲ, ನಡಿ ನೀನು ಸುಮ್ಮನೆ, ನೀನು ಕರ್ಕ ನಡಿ ಬಾವನ್ನುವೆ ಏನಾರು ಮಾಡ್ಕೊಳ್ಳಂತೆ. ಒಂದು ಕೆಲಸ ಮಾಡಕ, ಇವ್ರು ಇಷ್ಟೆಲ್ಲ ತಿಕೆ ತಕದ್ಮೇಲೆ ಏಳು ಕುಣ್ಸ್ಕೊಂಡು ನಾನೇ ಹೇಳ್ತೀನಿ ಸುಮ್ಕಿರಿ, ನೀನು ಎದ್ರಕಲ್ಲ, ಬರಲಿ ಅವರು ಕೆಲಸದಿಂದ ಹೇಳ್ತೀನಿ. ಇಲ್ಲ ವ್ಯವಸಾಯ ಮಾಡ್ಕೊಂಡು ಮನೇಲಿರಿ, ಆಯ್ಕಿಲ್ವಾ? ಆಯ್ಕಿಲ್ವಾ? ಹೋಗಿ ನೀವು ಬಾಡಿಗೆ ಮನೆ ಮಾಡ್ಕೊಂಡಿರೋಗಿ ಬಾಡಿಗೆ ಕೊಟ್ಬಿಟ್ಟು ಹೊಲವ ಯಾರಿಗಾರೆ ಬೊಗೆ ಹಾಕ್ಬಿಟ್ಟು ಹೋಯ್ತೀನಿ ಅಂತ ಅಂದಕ. ಅಷ್ಟೇ ಕಣ್ಮಗ, ಅಷ್ಟೇ. ನಮಗೆ ನೀನು ಆರಂಭ ಮಾಡೋಕ್ಕದವ, ಅವರೇ ಮಾಡಕ್ಕಿಲ್ಲ ಅಂದಮೇಲೆ. ಅಯ್ಯೋ ಸುಮ್ಕಿನೇ ತಗೆ, ಯಾರಿಗಾರೆ ವಾರಕ್ಕೆ ಗುತ್ತಿಗೆ ಕೊಟ್ರೆ ತಗೆ ಅವರ ರಚ್ಕಟ್ಟಾಗ ಬೆಳ್ಕ ಉಣ್ತಾರೆ ಮಗ. ಸುಮ್ಮನೆ ಪಾಳ್ ಬಿಡ್ಬೇಡ್ದು ಕಣೆ. ಏನು ಹಳ ಬೆಳ್ದು ನಿಂತಿತ್ತು ಕಣೆ ಹೊಲದಲ್ಲೆಲ್ಲ. ಹುಸಿ ಹಳ ಬೆಳ್ದು ನಿಂತಿತ್ತಿಲ್ಲ. ಏನು ಟ್ಯಾಕ್ಟ್ರಿಗೆ ಇದ್ಯಾಕಮ್ಮ ಹಿಂಗೆ ಬಿಟ್ಕೊಂಡು ಕೂತಿದ್ದೀರಿ ಅಂತ ಟ್ಯಾಕ್ಟ್ರಿ ಒಡೆನು ರಿವರ್ಸ್ ಹೊಲ ಹಿಂದ್ಗಡೆ ನೇಗಿಲಿಗೆ ಏನು ಸುತ್ಕೊಂಡು ಕುಂತಿತ್ತು ಒಂಬೊಮ್ ನಂಗೆ ಮುಂದಕ್ಕೆ ಹೋಯ್ತಿತ್ತಿಲ್ಲ ಕಣೋ, ಹಂಗ ಕುಂತಿತ್ತು ಹೊಲ. ಅಯ್ಯೋ ಉತ್ತೇಕ್ರಿಲ್ಲ ಅಂದ್ರೆ ಭಾಳ ಕಷ್ಟ ಕಣ್ ಸಾವಿತ್ರಕ್ಕ. ಇನ್ನೇನಕ್ಕ ಇನ್ನೇನು? ಅಯ್ಯೋ ಹೋಗು ನೀನು ಇಲ್ದ ಹೊತ್ತಿಗೆ ನಮಗೂ ಭಾಳ ಬೇಜಾರು. ನಡಿ ಸುಮ್ಮನೆ ಅಕ್ಕ, ನಡಿಯಕ್ಕ, ಏನಾರು ಮಾಡ್ಕೊಳ್ಳಿ ಅತ್ತಾಗೆ, ತಲೆಗೆಡ್ಸ್ಕೊಬೇಡ ನೀನು. ಅವ್ರು ಆಡೋದಾಡ್ತಾರೆ ಅಂದ್ಬಿಟ್ಟು ನೀನು ಇಲ್ಲಿ ಬೆಪ್ಪನಂಗೆ ಇಲ್ಲಿ ಒಬ್ಳೆ ಕುತ್ಕೊಂಡು ಚಂದ ಹಿಂಗೆ. ಅಯ್ಯೋ ಬೆಪ್ಪನಂಗೆ ಆಗದೆ ಹಂಗೂ ಹೊಲ್ದಿಕನಾರು ಹೋಗೋದಂದ್ರೆ ಏನು ಮಳೆ ಹಿಡ್ಕೊಂಡು ಕೂತದಲ್ಲಕ್ಕ. ಅಯ್ಯೋ ಹೊಸಿ ಮಳೆ ಎಲ್ಲ ಅಲ್ಲೂ ಹಂಗೆ ಕಣೋ ಸಿಬ್ರು ಬಾ ಬರ್ನೇ ಅಲ್ವಲ್ಲವ ನಾನು ಬಾಡಿಗೆ ತರ್ಸೋದಂದ್ರೆ. ಬೇಡ ಬೇಡ ಬೇಡ, ಯಾವ ಬಾಡು ಬೇಡ, ಏನು ಬೇಡ. ಹಂಗೂ ಸುಬ್ಬ ಮಟನ್ ತಗೊಂಬಂದ, 1 ಕೆಜಿ ಮಟನ್ ಒಂದು ತಲ್ಕಾಲ್ನು ತಂದಿದ್ದ. ಮಾಡ್ಕೊಂಡ್ರಪ್ಪ ನೀವು. ನಮ್ಮ ಅಕ್ಕ ನೋಡ್ಬೇಕು ನಾನು ಅಂದ್ಬಿಟ್ಟು ಬಂದ್ಬಿಟ್ಟೆ. ಉಣ್ಕ ಬರೀ ಹೋಗೋ ತಲ್ಕಲ್ ಗಿಲ್ಕಲ್ ತಗೊಂಡಿದ್ರೆ. ಅಯ್ಯೋ ಯಾವ ತಲ್ಕಲ್ ಕಟ್ಕೊಂಡೇನು, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಕ. ಕಾಣಕ ಹೋಗ್ ಮಗ, ನಾನು ಕೇಳ್ತೀನಿ ನಡಿ ಸುಮ್ಕಿರು. ಆರಂಭ ಮಾಡ್ಕೊಂಡಿರೋ ಈಗ ಮಾಡಕ್ಕಿರಪ್ಪ ಅಂತ ಕೇಳ್ತೀನಿ. ಅದೇನಂದ ನೋಡದ ಕೇಳವ, ಕೇಳ್ಬಿಡತ್ತೆ ಕುಣ್ಸ್ಕೊಂಡು ಮಗ, ಕೇಳ್ಬಿಡು ಅವ್ರನ್ನ. ಈಗ ಆರಂಭ ಮಾಡೋದಿದ್ರೆ ಮಾಡ್ರಪ್ಪ, ಇಲ್ವಾ ವಾರ ಗುತ್ತಿಗೆ ಕೊಟ್ಬಿಡಿ, ಪಾಳ್ ಬಿಡ್ಬೇಡಿ. ಈಗ ಹೊಲ ಉಳ್ದಾದ್ರೆ ಈಗ ಪಾಳ್ ಬಿಡ್ಕೊಂಡು ಕೂತ್ಕೊಂಡ್ರೆ ಚಂದಿಲ್ಲ. ವಾರ ಗುತ್ತಿಗೆ ಕೊಟ್ರೆ ಬೇಳೆನ ಕಾಳು ಕಡ್ಡಿ ರಾಗಿ ಬತ್ವು ಅವ್ರು ಬೆಳೆದು ನಿಮ್ಗೆ ಕೊಡ್ತಾರೆ. ಇಸ್ಕೊಂಡು ಸುಮ್ಮನೆ ಇರಿ ನೀವು, ಹಿಂಗೆ ಏಕೆ ಒಪ್ಪಕ್ಕಿಲ್ವಲ್ಲ ನೀವು ಅಂತ ಹಂಗನ್ನು. ನೀನು ಮನೇಲಿ ಇರ್ತೀನಿ ಅಂದ್ರೆ ಇರ್ಲಿ ಮಗ, ಇಲ್ಲ ಬಾಡಿಗೆಗೆ ಮಾಡ್ಕೊಂಡು ಹೋಯ್ತೀವಿ ನಾವು ಬಾಡಿಗೆ ಮನೆ ಮಾಡ್ಕೊಂಡು ಅಂದರೆ ಹೋಲಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಬಾಡಿಗೆ ಗಿಡಿಗೆ ಕೊಟ್ಬಿಟ್ಟತ್ತಾಗೆ ಬತ್ತೀವಿ. ಬಾವನು ಹಂಗನ್ನು, ಬಾವನ್ಗೆ ಏನಂದದ್ದು ನೋಡದ. ಅಲ್ಲ ಕನಕ, ನಾನು ಹೇಳೋದು ಯಾಕೆ ಅಲ್ಲ, ಯಾರ್ಯಾರು ಸಾಕವಂತೆ, ಬಾವನ್ಗೊಂದು ಮುದ್ದೆ ಇಟ್ಟಿಲ್ಲ ಅಂದವ. ನಮ್ಮನ್ನೆಲ್ಲನೂ ಆಗ ಸಾಕಿ ಅಲ್ವಂಗಾರೆ? ಮತ್ತು ನಮ್ಮನ್ನ ಯಾರು ಮದುವೆ ಮಾಡ್ತಾರೆ, ಯಾರು ಮುಂಜಿ ಮಾಡ್ತಾರೆ ಯಾರು? ಬಾವನು ನಿನ್ನೂ ಅವ್ವ ಅಪ್ಪನಿಗಿಂತ ಹೆಚ್ಚಾಗಿ ಅನ್ಕೊಂಡಿರೋದು ನಾನು. ಯಾರು ನಮ್ಮನೆ ಬರ್ಬೇಡ ಇರ್ಬೇಡ ಅಂದಾರ? ಅಯ್ಯ ನಡಿಯಕ ನಡಿ.
ಬಾವ ಬರ್ಲಿ, ನಾನು ಹೇಳ್ತೀನಿ ನಡೀರಿ ಬಾವ. ಸುಮ್ಮನೆ ಬಾಯಿ ಮುಚ್ಕೊಂಡು ನೀವು ಇರ್ ನಡೀರಿ. ಏನು ನೀವೇನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ, ಕೊಡೋ ಶಿವ ಏನು ಬಡ್ಸ್ತಾರ ಕೊಡಕ್ಕಿಲ್ಲ, ನಡೀರಿ ಸುಮ್ಮನೆ ಅಂತೀನಿ. ನಡಿಯಕ, ಅವತ್ತೆಲ್ಲ ನಮ್ ಕಷ್ಟಪಟ್ಟು ನೀನು ಸಾಕಿಲ್ವಕ್ಕ? ನಡಿಯಕ, ಬಾವನ್ಗೆ ಬತ್ತೆ ಹೇಳ್ತೀನಂತೆ. ಸರಿ, ಅದೇನು ಮಾತಾಡವ ಆಯ್ತು, ಕುಣ್ಸಿ ಅದೇನು ಮಾತಾಡು. ಅವ್ರು ಮಾಡಕ್ಕಿಲ್ಲ ಬಿಡು ಮಗ, ಗೊತ್ತಾಯ್ತು ನನಗೆ ಅವ್ರು ಮಾಡಕ್ಕಿಲ್ಲ. ನೆನೆ ದಿಸ್ಲೆ ಹೆಂಗೆ ಅಂತಿದ್ಲು ಒಬ್ಳು, ನಾವು ಇರಕ್ಕಿಲ್ಲ, ನಾವು ಬಾಡಿಗೆ ಮನೆ ಮಾಡ್ಕೊ ಹೋಯ್ತೀವಿ ನಾವು ಅಂತ. ನಾನು ಬಂದಷ್ಟು ನಂಗೆ ಅಂತವ್ರೆ. ಅವ್ರು ಮೊದ್ಲಿಂದ ಹಂಗೆ ಅಂತಿದ್ರಂತೆ. ನಿಮ್ಮ ಬಾವಂಗ ಅಂದಿಲ್ವಾ, ಬಾಡಿಗೆ ಮನೆ ಮಾಡ್ಕೊ ಹೋಯ್ತೀವಿ ಹೋಯ್ತೀವಿ ಕಣ್ರ ಮಾವ, ನಿಮ್ಗೆ ಹೆಂಗೆ ಮಾಡಿರಿ ಹೆಂಗೆ ಮಾಡಿರಿ ಅಂತಿದ್ರಂತೆ. ಇವ್ರು ಅರ್ಥಕ್ಕಿರೋದವ್ರು, ಅವ್ರುವೇ ರೆಡಿ ಆಗವ್ರೆ ಅಲ್ಲೇ ಹೋಗಕ್ಕೆ. ನಿಮ್ಮ ಬಾವನು ಅರ್ಥಕ್ಕಿರೋದು. ನನಗೆ ಇಟ್ಟು ಸೊಪ್ಪು ನೀವು ಹೋಗ್ಬಿಟ್ರೆ ಹಂಗೆ ಹಿಂಗೆ ಅಂತ ಅಂದದಲ್ಲ, ಅದಕ್ಕೋಸ್ಕರ ಕಾಲ ಕಳ್ದಿರೋದು ಅಷ್ಟೇ. ಅಲ್ಲಿ ಇವರು ಅದೇನೋ ಗಾರ್ಮೆಂಟ್ಸ್ ಸೇರ್ಕೊಂಡಾರಂತೆ, ಅವ್ರ ಫ್ಯಾಕ್ಟ್ರಿ ಸೇರ್ಕೊಂಡಾರಂತೆ, ಇವ್ರು ಗಾರ್ಮೆಂಟ್ಸ್ ಸೇರ್ಕೊಂಡಾರಂತೆ. ಇಲ್ಲೇನು ಎಷ್ಟು ಎಷ್ಟು ಸಂಪಾದನೆ ಮಾಡೋಕ್ಕೆ? ಅಲ್ಲ 8-10 ಸಾವಿರ ರೂಪಾಯಿ ಸಂಬಳ ಬರ್ತದೆ ಒಬ್ಬೊಬ್ರಿಗೆ. ನಾವು ಅಲ್ಲಿಗೆ ಹೋಯ್ತೀವಿ ಕಣ್ಮವ, ಇಲ್ಲ ಅದಕ್ಕೆ ನಮಗೆ ಹೊಲ್ದಲ್ಲಿ ಮಾಡೋಕ್ಕೆ ಅಂದ್ಬಿಟ್ಟಲ್ಲವ. ಹಾಗಂತೀವ್ರಂತೆ. ಬರೋಕಿನ ಮುಂದಾಗೆ ಅದಕ್ಕೆ ಬಂದಿದ್ದೀವ್ರು. ಒಡೆ ಬಿಟ್ಟು ಹೇಳಿಲ್ಲ ಅನ್ಕುಟೆ. ಮಗ, ಒಂದು ಕೆಲಸ ಮಾಡು, ಮಾತಾಡು ಕುಣ್ಸ್ಕೊಂಡು ನಿಮ್ಮ ಬಾವನ್ ಕೊಟ್ಟು ಮಾತಾಡೋ, ಒಯ್ಕು ಕೊಟ್ಟು ಮಾತಾಡ್ಬಿಟ್ಟು ಅದೇನು ತೀರ್ಮಾನ ಮಾಡ್ಕೊಂಡು ಅದೇನಂದ್ರೆ ಕೇಳ್ಕವ. ನಾನು ಬೇಡ ಅನ್ನಕ್ಕಿಲ್ಲ. ಇನ್ನೇನು ಸಾವಿತ್ರಕ್ಕ? ಯಾಕ? ಅಯ್ಯೋ ಅಕ್ಕ, ನಡಿ ಸುಮ್ಮನೆ ನೀನು. ನೀನು ಇಲ್ದರೆ ಭಾಳ ಬೇಜಾರು ಕನಕ, ಎಲ್ಲ ಬೇಜಾರು ಮಾಡ್ಕೊಂಡು ಕುಂತವ್ರೆ. ಆಯ್ತು ಬತ್ತೆ, ಮಾತಾಡವ ನೋಡೋದದ್ದು ಏನಂದರು. ಹೋದ್ಬರ್ ಹೋಗ್ತೀನಿ ಅಂತಿದೆ. ಅಯ್ಯೋ ಹೋಗ್ನೇಲ ಕನಕ, ಹೋಗ್ನೇಲೆ. ಫೋನ್ ಮಾಡಿದ್ದು ಬವ್ವ ಅಂತ. ಅಯ್ಯೋ ಓಣೆ ಮಗತ್ತಿಗೆ ಈಗೇನು ಈಗ ಒಂದ್ಸತಿ ಯಾಕೆ ಬತ್ತೀನಂತೆ ಅಂದ್ಬಿಟ್ಟು ಹಂಗಂದೆ. ಅಕ್ಕ, ನಿಂಗೆ ಓಡೆ ಎದ್ದಿ ಕೈ ಕಾಲು ತೊಳ್ಕೊಂಡು ಊಟ ಉಣಿರಿ. ಬರೋಕ್ ನಾಷ್ಟ ಮಾಡ್ಕೊಂಡು ಕನ್ ಸುಮ್ಕಿರಕ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ದೊಡ್ಡ ಹೋಯ್ತು ದೊಡ್ಡ ಹೋಯ್ತು ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊಂಡಿದ್ರಲ್ಲ. ನಮಗೂ ಅಷ್ಟೇ, ನಮ್ಮ ಅಕ್ಕ ಅಲ್ಲಿ ಇಲ್ಲರೆ ನಮಗೆ ಭಾಳ ಬೇಜಾರಾಯ್ತದೆ. ಅದಕ್ಕೆ ಮನೆ ಐಕ್ಳು ಮಕ್ಕಳು ತಾವಿಂದನೂ ಕೆಂಪಿ ತಾವಿಂದನೂ ಸುಬ್ಬ ಎಲ್ಲರೂ ಭಾಳ ಬೇಜಾರು ಮಾಡ್ಕೊಬಿಟ್ಟವ್ರೆ. ಅಷ್ಟು ವರ್ಷದಿಂದ ಇತ್ತು, ಈಗ ಯಾಕೆ ಕಳಿಸ್ತೇನೆ ನೀನು ಅಂತ ಸುಬ್ಬ ನನ್ನ ಮೇಲೆ ಜಗಳ ಬಿದ್ದವನೆ. ಅದಕ್ಕೆ ಕರ್ಕೊಂಡು ಹೋಗದ ಅಕ್ಕ ನನ್ಕ ಬಂದೆ ಕಣಪ್ಪ. ಸರಿ, ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.